ಎಲ್ರಿಗೂ ನಮಸ್ಕಾರ ಏನಿವತ್ತು ಆಲಂಗೂರು ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷರ ಸ್ಥಾನ ನಮ್ಮ ರಾಮೇಗೌಡರು ಅವರು ರಾಜೀನಾಮೆ ಕೊಟ್ಟ ನಂತರ ತೆರವುಗೊ ತೆರವುಗೊಂಡಿದ್ದಂಥ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ಏನು ಚುನಾವಣೆ ನಡೀತು ಆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರು ತಮ್ಮ ಜಯಭೇರಿಯನ್ನು ಸಾಧಿಸಿದ್ದಾರೆ ಅಧ್ಯಕ್ಷರಾಗಿ ಚುನಾಯಿತಗೊಂಡಿದ್ದಾರೆ ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಮೊಟ್ಟ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೇನೆ ಇವತ್ತು ಚಂದ್ರ ರೆಡ್ಡಿ ಅವರು ಏನು ಅಧ್ಯಕ್ಷರಾಗಬೇಕು ಆಗುವಂಥ ನಿಟ್ಟಿನಲ್ಲಿ ಭಾಳ ದಿನಗಳಿಂದ ಕೂಡ ಇದರ ಬಗ್ಗೆ ಶ್ರಮ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಇದ್ರ ಬಗ್ಗೆ ಭಾಳಷ್ಟು ಮುತುವರ್ಜಿ ವಹಿಸಿ ಅವರನ್ನು ಒಬ್ಬ ಪಕ್ಷದ ಒಬ್ಬ ನಿಷ್ಠಾವಂತ ಒಬ್ಬ ಕಾರ್ಯಕರ್ತರು ಒಬ್ಬ ನಾಯಕರು ಅವರನ್ನು ಅಧ್ಯಕ್ಷನ ಮಾಡಲೇಬೇಕು ಅಂತ ಹೇಳಿ ತೊಟ್ಟಿ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ ಸಮೃದ್ಧಿ ಮಂಜು ಅವರು ಅವ್ರ ಜೊತೆಗೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜವರು ಕೂಡ ಭಾಳಷ್ಟು ದಿನಗಳಿಂದ ಕೂಡ ಇದ್ರ ಬಗ್ಗೆ ಭಾಳಷ್ಟು ರೂಪರೇಷೆಗಳನ್ನು ಕೂಡ ಮಾಡಿಕೊಂಡು ಅವರ ಒಂದು ಗೆಲುವಿಗೆ ಒಂದು ಕಾರಣಕರ್ತನಾಗಿರ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅದೇ ರೀತಿ ಕೂಡ ನಮ್ಮ ಪಕ್ಷದ ನಾಯಕರುಗಳಾಗಿರ್ತಕ್ಕಂಥ ನಮ್ಮ ಕಾರ್ಯದರ್ಶಿಗಳು ರಘುಪತ್ ರೆಡ್ಡಿ ಅವರು ನಮ್ಮ ಸಾಮೇಗೌಡರು ಅದೇ ರೀತಿ ನಮ್ಮ ಎಮ್ ಆರ್ ಮುಳ್ಳಿಯವರು ಈಗ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಒಂದು ನಮ್ಮ ಬೈರ್ಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಶೋಕ್ ಅವರು ವಿಶೇಷವಾಗಿ ಆನಂದ್ ರೆಡ್ಡಿ ಅವರು ಮತ್ತು ಇಲ್ಲಿ ಪೆತ್ತಾಂಡ್ನಹಳ್ಳಹಳ್ಳಿ ಶಂಕರ್ ಅವರು ಮತ್ತು ಭಾಳಷ್ಟು ನಾಯಕರುಗಳು ನಮ್ಮ ಶಂಕರಣ್ಣ ಎಲ್ಲರೂ ಕೂಡ ಭಾಳಷ್ಟು ಮುತ್ತವರ್ಜಿ ವಹಿಸಿ ಆ ಚಂದಾರೆಡ್ಡಿಗೆ ಒಂದು ಗೆಲುವಿಗೆ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಒಂದು ಕಾರಣರಾಗಿ ಪಕ್ಷದ ಒಂದು ಬಲವರ್ಧನೆಯಲ್ಲಿ ಭಾಳಷ್ಟು ಸಹಕರಿಸಿರ್ತಾರೆ ಅವರು ಕೂಡ ನನ್ನ ಪಕ್ಷದಿಂದ ಒಬ್ಬ ವಕ್ತಾರನಾಗಿ ಅವರಿಗೂ ಕೂಡ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೇನೆ ಇವತ್ತು ವಿಶೇಷ ಏನಂದರೆ ಈ ಚುನಾವಣೆ ಒಂದು ವಿಶೇಷ ನಮ್ಮ ರಾಜಕೀಯ ಗುರುಗಳಾಗಿರ್ತಕ್ಕಂಥ ನಮ್ಮ ಆಲಂಗೂರು ಸೇಣ್ಣವರ ಒಂದು ಸ್ವಕ್ಷೇತ್ರ ಆಲಂಗೂರಲ್ಲಿ ಇವತ್ತು ಒಂದು ಪಕ್ಷದ ಒಂದು ನಿಷ್ಠಾವಂತಿಕೆಯಿಂದ ಕೆಲಸ ಮಾಡಿ ಆ ಭಾಗದಲ್ಲಿ ಜೆ ಡಿ ಎಸ್ ಪಕ್ಷದ ಒಂದು ವರ್ಚಸ್ಸಿಗೆ ಬಹಳಷ್ಟು ಶ್ರಮ ವಹಿಸಿರ್ತಕ್ಕಂಥ ನಮ್ಮ ಚಂದಾರೆಡ್ಡಿ ಅವರು ಇವತ್ತು ಅಧ್ಯಕ್ಷರಾಗಿ ಅಲ್ಲಿ ಅವರು ಏನು ಗೆದ್ದಿದ್ದಾರೆ ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ಆದ ಆಲಂಗೂರು ಸೇನವರು ಅವರ ಸ್ವಕ್ಷೇತ್ರದಲ್ಲೂ ಕೂಡ ಪಕ್ಷ ಇವತ್ತು ಅಧ್ಯಕ್ಷರ ಸ್ಥಾನದಲ್ಲಿ ಗೆದ್ದಿರ್ತಕ್ಕಂಥದ್ದು ತುಂಬ ಒಂದು ಸಂತೋಷದ ಒಂದು ವಿಚಾರ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು ನಮ್ಮ ಇಲ್ಲಿ ಬಂದಿರತಕ್ಕಂಥ ನಮ್ಮ ಪಕ್ಷದ ಒಂಬತ್ತು ಗ್ರಾಮ ಪಂಚಾಯತಿ ಸದಸ್ಯರು ಏನು ಬಹಳಷ್ಟು ದಿನಗಳಿಂದ ಚಂದಾರೆಡ್ಡಿಯವರ ಜೊತೆ ಕೂಡಿಕೊಂಡು ನಾವು ಇದ್ದೀವಿ ನೀವು ಚುನಾವಣೆಗೆ ನಡೆಯಿರಿ ನಿಮ್ಮ ಹಿಂದೆ ನಾವು ಇದ್ದೀವಿ ಅಂತೇಳಿ ಏನು ಬೆಂತಟ್ಟಿ ಇವತ್ತು ಏನು ಚುನಾವಣೆಯಲ್ಲಿ ತಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಿ ಅವರೊಂದು ಗೆಲುವಿಗೆ ಕಾರಣರಾಗಿದ್ದಾರೆ ಆ ವಿಶೇಷವಾಗಿ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ನಮ್ಮ ಪಕ್ಷದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾದಂಥ ಒಂದು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಕೊನೆಯದಾಗಿ ನಾವು ಅವರಿಗೆ ನಾನು ಒಂದು ಕಿವಿ ಮಾತು ಹೇಳ್ತಕ್ಕಂಥದ್ದು ತಾವು ಪಕ್ಷದ ವತಿಯಿಂದ ತಾವು ಏನು ಅಧ್ಯಕ್ಷ ಆಗಿದ್ದೀರಿ ಎಲ್ಲ ಸದಸ್ಯರನ್ನು ಪಕ್ಷಾತೀತವಾಗಿ ಅವರ ವಿಶ್ವಾಸಕ್ಕೆ ತಗೊಂಡು ಒಂದು ಒಳ್ಳೆ ಅಭಿವೃದ್ಧಿ ಕೆಲಸಗಳಿಗೆ ಒಂದು ಒಳ್ಳೆ ರೀತಿಯ ಒಂದು ನಾಂದಿ ಆಡಬೇಕು ಆ ಗ್ರಾಮ ಪಂಚಾಯಿತಿಯನ್ನು ಇಡೀ ಮುಳುಬಾಗ್ಲೇ ಒಂದು ಉತ್ತಮ ಗ್ರಾಮ ಪಂಚಾಯತಿ ಅಂತ ಒಂದು ಬಿಂಬಿಸುವಂಥ ಒಂದು ಕೆಲಸವನ್ನು ತಾವು ಎಲ್ಲರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ವಿಶೇಷವಾಗಿ ನೀವು ಕೆಲಸ ಮಾಡಬೇಕಂತೂ ಕೂಡ ತಮಗೆ ನಾನು ಕಿವಿ ಮಾತು ಹೇಳ್ತಾ ಮುಖ್ಯ ಮುಖ್ಯವಾಗಿ ಬಹಳ ಹಿರಿಯರು ಕೂಡ ಇಲ್ಲಿ ಆಗಮಿಸಿದ್ದಾರೆ ನಮ್ಮ ಪಕ್ಷದ ಎಲ್ಲ ಹಿರಿಯರು ಕೂಡ ಇವರ ಒಂದು ಗೆಲುವಿಗೆ ಕಾರಣಕರ್ತರಾಗಿದ್ದಾರೆ ನಿಜವಾಗ್ಲೂ ಕೂಡ ಅವರ ಒಂದು ಗೆಲುವು ಕೇವಲ ಸದಸ್ಯರೇ ಅಲ್ಲ ಎಲ್ಲ ನಾಯಕರುಗಳ ಮತ್ತು ಎಲ್ಲ ಕಾರ್ಯಕರ್ತಗಳ ಒಂದು ಗೆಲುವು ಇದು ನಿಜವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಚಂದ್ರಶೇಖರ ರೆಡ್ಡಿ ಅವರು ಉತ್ತಮವಾದಂತಹ ಒಂದು ಆಡಳಿತವನ್ನು ಕೊಡುವಂತ ಒಂದು ಕೆಲಸ ಅವರಿಂದ ಆಗ್ತದೆ ಅಂತ ಕೂಡ ಭಾವಿಸ್ತಾ ಪಕ್ಷದ ಒಂದು ವರ್ಚಸ್ಸನ್ನು ಮತ್ತಷ್ಟು ಹೆಚ್ಚಿಸ್ತಾರೆ ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಹೌದು ಇರ್ಬೋದು ಸರ್ ಈಗ ನಮ್ಮ ಪಕ್ಷದ ಅಭ್ಯರ್ಥಿ ನಮ್ಮ ಚಂದ್ರಶೇಖರ ರೆಡ್ಡಿ ಅವರು ಜೆಡಿಎಸ್ ಪಕ್ಷ ಇವರು ಅವರು ಕಟ್ಟಿರ್ತಕ್ಕಂಥ ಪಕ್ಷದಲ್ಲೇ ಅಧ್ಯಕ್ಷ ಸ್ಥಾನಕ್ಕೆ ನಿಂತಿರ್ತಕ್ಕಂಥ ಅವ್ರನ್ನ ಬೆಂಬಲಿಸಿದೇವಿ ಹೌದು ಹಂಗ ಅಲ್ಲಿ ತಮ್ಮ ಅಣ್ಣ ಪ್ರಶ್ನೆ ಬರೋದಿಲ್ಲ ತಮ್ಮ ಅಣ್ಣ ಪ್ರಶ್ನೆ ಬರೋದಿಲ್ಲ ಇಲ್ಲಿ ಪಕ್ಷದ ವತಿಯಿಂದ ಅವರನ್ನು ಏನು ನಾವು ಅಧ್ಯಕ್ಷ ಸ್ಥಾನಕ್ಕೆ ಅವರನ್ನ ಇದೇನು ಆಯ್ಕೆ ಮಾಡಿದ್ವಿ ಅದು ಪಕ್ಷದ ಅಭ್ಯರ್ಥಿಯಾಗಿ ಅವ್ರು ಗೆಲುವನ್ನು ಸಾಧಿಸಿಕೊಂಡು ಮಾಡಿದ್ದಾರೆ ಅದಕ್ಕೋಸ್ಕರ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಆಲೂಗೂರು ಸಣ್ಣ ಎಲ್ಲ ಸರ್ ಆ ವಿಚಾರಕ್ಕೆ ಬಂದಾಗ ಆಲಂಗೂರು ಸೀನಣ್ಣವು ತೀರೋದ್ಮೇಲೆ ಆ ಸ್ಥಾನವನ್ನು ಅವರು ಕೊಟ್ವಿ ಆಲಂಗೂರು ಶಿವಣ್ಣ ಅವ್ರಿಗೆ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ ಆಮೇಲೆ ಅವರು ಟಿ ಎ ಪಿ ಎಸ್ ಎಮ್ ಅಧ್ಯಕ್ಷರು ಆಗಿದ್ದರು ಅವರು ಜೆ ಡಿ ಎಸ್ ಪಕ್ಷದಲ್ಲಿ ಇರೋವರೆಗೂ ಅವರನ್ನು ಗೌರವಪೂರ್ವಕವಾಗಿ ನಡೆ ನಡೆಸ್ಕೊಂಡಿದ್ವಿ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡ್ತಕ್ಕಂಥದ್ದಾಗಲಿ ಅವ್ರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ನಾವು ಯಾವತ್ತೂ ಮಾಡಿಲ್ಲ ಈಗ ಏನು ಚುನ ಏನು ಚುನಾವಣೆಗಳಲ್ಲಿ ಗೆಲ್ಲೋದು ಇನ್ನೊಂದು ರಾಜಕೀಯವಾಗಿ ಬೆಳೆಯತಕ್ಕಂಥ ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟಿದೆ ಯಾಕಂದ್ರೆ ಅವ್ರ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ ಅವರು ರಾಜಕೀಯ ಬೆಳವಣಿಗೆ ಅದು ಅವ್ರ ಕೈ ಅದು ಅದ ನಮ್ಮ ಕೈಯಲ್ಲಿಲ್ಲ